ನಾಳೆ ಬೃಹತ್ ಸಮಾವೇಶ ವಿಜಯಪುರದಾಗ್ರಿ. ಕಾಂಗ್ರೆಸ್ ಪಕ್ಷದ ಸಾವಿರಾರು ಐವತ್ತು ಸಾವಿರ ಲಕ್ಷಾಂತರ ಮಂದಿ ಕೂಡ್ತಾರೋ ಗೊತ್ತಿಲ್ಲ, ಆದ್ರೆ ನಾಲ್ಕು ಜಿಲ್ಲೆದಿಂದ ಬೃಹತ್ ಸಮಾವೇಶ ವಿಜಾಪುರದಾಗ ಮಾಡಾಕತ್ತಾರಂದ್ರೆ ಅದು ಬೇಡಿಕೆ ಏನೈತಿ ಗೊತ್ತೈತೇನ್ರಿ? ಕೃಷ್ಣಾ ನೀರಾವರಿ ಯೋಜನೆಗಳ ಅನುಷ್ಠಾನಗೊಳಿಸಲು ಬಿ ಜೆ ಪಿ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಆ ಕೃಷ್ಣಾ ಅನುಷ್ಠಾನಗೊಳಿಸುವ ಸಲುವಾಗಿ ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಆ ಯೋಜನೆಗಳನ್ನು ಪುನರುಜ್ಜೀವನಗೊಳಿಸುವ ಸಲುವಾಗಿ ಇವತ್ತು ಕಾಂಗ್ರೆಸ್ ತನ್ನ ಶಕ್ತಿಯೊಂದಿಗೆ ವಿಜಯಪುರದಲ್ಲಿ ದೊಡ್ಡ ಪ್ರಮಾಣದ ಸಮಾವೇಶ ಮಾಡತ್ತಾರ. ಅದರಲ್ಲಿ ಎ ಐ ಸಿ ಸಿ ಕಾರ್ಯದರ್ಶಿಯಾದಂಥ ಕರ್ನಾಟಕ ಇನ್ಚಾರ್ಜ್ ರಣದೀಪ್ ಸುರ್ಜೇವಾಲಾ ಬರಾಕತ್ತಾರ್ರಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರಾಕತ್ತಾರ ರಾಷ್ಟ್ರೀಯ ಅಧ್ಯಕ್ಷ. ಇದರ ಜೊತೆ ಮಾಜಿ C M Siddaramaiah, K P C C ಅಧ್ಯಕ್ಷ ಡಿ ಕೆ ಶಿವಕುಮಾರ್, ಕಾರ್ಯಾಧ್ಯಕ್ಷ, ಸಂಘಟನಾಗಾರ, ಉತ್ತರ ಕರ್ನಾಟಕದಲ್ಲಿ ತನ್ನದೇ ಆದಂಥ ಒಂದು ಛಾಪು ಮೂಡಿಸಿದಂಥ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ನೇತೃತ್ವದಾಗ ಈ ಕಾರ್ಯಕ್ರಮ ಮಾಡಾಕತ್ತಾರ. ಇದರ ಈ ಕಾರ್ಯಕ್ರಮದ ಸಂಪೂರ್ಣ ರೂವಾರಿ ಇದೇ ಎಂ ಬಿ ಪಾಟೀಲ್. ನೀರಿನ ಹರಿಕಾರ, ಮುಂದಿನ ಮುಖ್ಯಮಂತ್ರಿ ಆಗೋ ಭವಿಷ್ಯ ಹೇಳೇವಿ, ಅವರ ಹಣೆ ಬರದಾಗ ಬರದೈತಿ. ಈ ಎಂ ಬಿ ಪಾಟೀಲ್ ಅವರ ಬೆಂಬಲಿಗರ ಇದೇ ಚಳಿಗಾಲ ಅಧಿವೇಶನದಲ್ಲಿ ನಾವು ಭಾಗವಹಿಸಿದಾಗ ಗೌಡ್ರ ಬೆಂಬಲಿಗರ್ರಿ ನಾವಂತೇಳಿ ಬಂದು ನಮ್ಮ ಜೋಡಿ ಫೋಟೋ ತೆಗ್ಸ್ಕೊಳಕತ್ತಾರ. ಗೌಡ್ರ ಬಗ್ಗೆ ಎಷ್ಟು ಹೆಮ್ಮೆಲೆ ಮಾತಾಡ್ತಾರ. ಅಂಥ ಸಹೃದಯವಂತ ವ್ಯಕ್ತಿ ಇವತ್ತು ಅಂಥ ದೊಡ್ಡ ಸಮಾವೇಶವನ್ನು ಅಲ್ಲಿ ತಯಾರು ಮಾಡಿ ಇನ್ನು ಉತ್ತರ ಕರ್ನಾಟಕದ ಶಕ್ತಿ ಪ್ರದರ್ಶನ ಮಾಡುವ ಸಲುವಾಗಿ, ಇನ್ನು ಮುಂದೆ ಕರ್ನಾಟಕದಾಗ ಚುಕ್ಕಾಣಿ ಹಿಡಿಯುವ ಸಲುವಾಗಿ ಇದೇ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್, ಅನೇಕ ಡಿ ಕೆ ಶಿವಕುಮಾರ್, ಸಿ ಸಿದ್ದರಾಮಯ್ಯ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲ್, ಅನೇಕ ಅಲ್ಲಿಯ ಶಾಸಕರು ಸಹಿತ ಇವತ್ತು ಆ ಸಮಾವೇಶ ಯಶಸ್ವಿಗೊಳಿಸುವ ಸಲುವಾಗಿ ಬಿಜಾಪುರ್ ಚಲೋ ಕಾರ್ಯಕ್ರಮ ಇಟ್ಟಾರ. ಎಲ್ಲರೂ ಭಾಗವಹಿಸಾಕತ್ತಾರ. ಸಾವಿರಾರು ಜನರು ಇವತ್ತು ಇನ್ನು ವಿಜಯಪುರದಲ್ಲಿ ಎಲ್ಲಿ ನೋಡಿದಲ್ಲಿ ಕಾಂಗ್ರೆಸ್ ಬಾವುಟ ಕಾಣೋದ್ರಿ. ಈ ಕೃಷ್ಣ ಯೋಜನೆ ಅನುಷ್ಠಾನಗೊಳಿಸುವ ಸಲುವಾಗಿ ಈ ಬಿ ಜೆ ಪಿ ಸರ್ಕಾರ ಯಾವಾಗಲೂ ಪೊಳ್ಳು ಭರವಸೆ, ಪ್ರಶ್ನೆಗಳನ್ನ ಕೇಳಿದರೆ ಹಾರಿಕೆ ಉತ್ತರ ಕೊಡ್ತಾರ. ಸದನದಾಗ ಗದ್ದಲ ಮಾಡಿದರೂ ಸಹಿತ ಅದಕ್ಕೆ ಉತ್ತರಾನ ಸಹಿತ ಸಿಗುವುದಿಲ್ಲ. ಅದರ ಸಲುವಾಗಿ ನಮ್ಮದೇ ಹೋರಾಟದ ಮುಖಾಂತರ ಇದನ್ನು ಅನುಷ್ಠಾನಗೊಳಿಸಿ ಸರ್ಕಾರದ ಮೇಲೆ ಒತ್ತಡ ತರೋಣ, ಪ್ರಭಾವ ತರೋಣ. ಆಗಲಿಲ್ಲ ಅಂದ್ರೆ ನಮ್ಮದೇ ಸರ್ಕಾರ ಬರ್ತೈತಿ, ಇದನ್ನು ಪ್ರಥಮ ಪ್ರಾಶಸ್ತ್ಯದಿಂದ ಇದನ್ನು ಮಾಡೋಣ ಅಂತೇಳಿ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಎಂ ಬಿ ಪಾಟೀಲ್ ಇವರೆಲ್ಲರೂ ಕೂಡಿ ಒಂದು ಸಮಾವೇಶ ಮಾಡಾಕತ್ತಾರ. ಇನ್ನು ಉತ್ತರ ಕರ್ನಾಟಕದಾಗಿನ್ನ ಕಾಂಗ್ರೆಸ್ ಬಾವುಟ ಹಾರೋದ್ರಿ. ಕಾಂಗ್ರೆಸ್ ಬಾವುಟ ಹೆಂಗೆ ಹಾರ್ತೈತೆ ಅನ್ನೋದ ಈಗಾಗಲೇ ನಾ ಹೇಳೇನಿ. ಇದರಲ್ಲಿ ಮಹಿಳೆಯರು ಭಾಳ ಉತ್ಸುಕತೆ ತೊಗೊಂಡಾರ. ಆ ಮಹಿಳೆಯರು ಉತ್ಸುಕತೆ ತೊಗೊಂಡಾರಂದ್ರೆ ಇನ್ನು ಕರ್ನಾಟಕ ಉತ್ತರ ಕರ್ನಾಟಕದಿಂದ ಒಂದು ಆರರಿಂದ ಏಳು ಮಹಿಳೆಯರ ಶಾಸಕರಾಗ್ತಾರ.
ಅದರದ್ದು ಸುದ್ದಿನ ಈಗಾಗಲೇ ಹೇಳೇನಿ. ಆ ಯಾರಾಗತಾರ ಅನ್ನೋದು ಅದು ನಾಗಠಾಣದಿಂದ ಆಗ್ತಾರ, ಅಲ್ಲಿ ಬಾಗಲಕೋಟದಿಂದ ಆಗ್ತಾರ, ಬೆಳಗಾವಿ ದಕ್ಷಿಣದಿಂದ ಆಗ್ತಾರ, ಅನೇಕ ಕ್ಷೇತ್ರದಿಂದ ಶಿರಹಟ್ಟಿದಿಂದ ಆಗ್ತಾರ. ಇವೆಲ್ಲ ಮಹಿಳಾ ಮಣಿಗಳು ಇನ್ನು ವಿಧಾನಸಭೆ ಪ್ರವೇಶ ಮಾಡ್ತಾರ. ಇನ್ನು ಕೃಷ್ಣ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ಇನ್ನು ಬಿಜಾಪುರ ರಂಗೇರಿದು ಚುನಾವಣೆಯ ಕಹಳೆ, ಉತ್ತರ ಕರ್ನಾಟಕದ ಶಕ್ತಿ ಪ್ರದರ್ಶನ ಇದೇ ವಿಜಾಪುರದಾಗ ಆಗೋದು. ಅಸಂಖ್ಯಾತ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಸೇರಿ ಇನ್ನು ಉತ್ತರ ಕರ್ನಾಟಕದಿಂದ ಪ್ರಾರಂಭ ಆಗೋದು. ಇನ್ನು ದಕ್ಷಿಣ ಕರ್ನಾಟಕದ ವಿಧಾನಸಭಾ ಲಗ್ಗೆ ಹಾಕುವ ಸಲುವಾಗಿ ಈ ಕಾರ್ಯಕ್ರಮ ಏನು ಹಾಕೊಂಡಾರ ಸಂಪೂರ್ಣ ಮಾಹಿತಿಯನ್ನು ನಾಳೆ ಮತ್ತೆ ತೋರಿಸ್ತೀನಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನಿನ್ನ ವಿಜಾಪುರ ರಂಗೇರುವುದಲ್ರಿ ಚುನಾವಣೆದು. ಎಷ್ಟು ಮಂದಿ ಭಾಗವಹಿಸಾಕತ್ತೀರಿ, ಏನು ಕಾರ್ಯಕ್ರಮ ಹಾಕೊಂಡಿರಿ, ಯಾವ ರೀತಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ, ಅಲ್ಲಿ ಶಿಸ್ತಿನ ಕಾರ್ಯಕ್ರಮ ಮಾಡುವ ಸಲುವಾಗಿ ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ ಜೊತೆ ಜೊತೆಯಲ್ಲಿ ಅಲ್ಲಿ ಕಾರ್ಯಕ್ರಮ ಮಾಡ್ತಾರಂದ್ರೆ ಅದು ಯಾವಾಗಲೂ ಸಕ್ಸಸ್ ಆಗೋದನ ರೀ. ಹಾಗಾದ್ರೆ ವಿಜಯಪುರ ಜನತೆ ಯಾವ ರೀತಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಸಲುವಾಗಿ ಈ ಕೃಷ್ಣಾ ಜಲಭಾಗ್ಯ ನಿಗಮದ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಸಲುವಾಗಿ, ಯಶಸ್ವಿಗೊಳಿಸುವ ಸಲುವಾಗಿ ನಿಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕಲ್ರಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.